ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಧರ್ಮಸ್ಥಳದ ಪ್ರಕರಣ ಇದೆಯಲ್ಲ, ಅದು ದಿನಕ್ಕೊಂದು ರೋಚಕ ತಿರುವುಗಳನ್ನ ಪಡೆಯುತ್ತಾ ಸಾಕ್ತಿದೆ ಅಲ್ವಾ? ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ನಾವು ಯಾರನ್ನು ವಾವ್ ಇವ್ರು ಹೀರೋಗಳು, ಇವರೇ ಸಮಾಜದ ರಕ್ಷಕರು ಅಂತ ಯೋಚಿಸ್ತೀವೋ ಅವರೆಲ್ಲ ಈಗ ಮುಖವಾಡವತ್ತ ನರಿಗಳಾಗಿ ಕಾಣಿಸ್ತಾ ಇದ್ದಾರೆ. ಇವರ ಒಂದು ಟಾರ್ಗೆಟ್ ಇದ್ದಿದ್ದು ಒಂದು ಹೋರಾಟ ಅಲ್ಲ, ಬದಲಿಗೆ ಹಿಂದೂಗಳ ಪವಿತ್ರ ಕ್ಷೇತ್ರವಾದ ಧರ್ಮಸ್ಥಳ ಎಂಬುದು ಈಗ ಆ ಒಂದು ಸತ್ಯ ಹೊರ ಬಂದಾಗಿದೆ. ಮಾಸ್ಕ್ ಮ್ಯಾನ್ ಮಾತ್ರ ಅಲ್ಲ, ಎಲ್ಲರ ಮುಖಗಳು, ಯಾರೆಲ್ಲ ಷಡ್ಯಂತ್ರ ಮಾಡ್ತಿದ್ರೋ ಅವರೆಲ್ಲರ ಮುಖವಾಡಗಳು ಈಗ ಕಳಚಿ ಬೀಳ್ತಾ ಹೋಗ್ತಾ ಇದೆ. ಆದ್ರೆ ಅವರು ಸುಳ್ಳು ಹೇಳುವಲ್ಲಿ ಮಾತ್ರ ತುಂಬಾ ಎಕ್ಸ್ಪರ್ಟ್ಗಳಾಗಿದ್ದು ಇನ್ನೂ ಸಮರ್ಥನೆ ಮಾಡ್ತಲೇ ಬರ್ತಿದ್ದಾರೆ. ಎಷ್ಟು ದಿನ, ಎಷ್ಟು ವರ್ಷಗಳವರೆಗೆ ನಮ್ಮನ್ನ ಮಂಗ ಮಾಡಿದರು, ಇನ್ನೂ ಕೂಡ ನಮ್ಮನ್ನ ಅದೇ ರೀತಿ ಯೋಚಿಸಿ ನಮ್ಮ ಮೇಲೆ ಸುಳ್ಳಿನ ಒಂದು ಕಂತೆಯನ್ನು ಹೇಳ್ತಾನೆ ಬರ್ತಾ ಇದ್ದಾರೆ. ನಮ್ಮಲ್ಲಿ ಕೆಲವರು ಅದನ್ನು ನಂಬ್ತಾನೆ ಇದ್ದಾರೆ. ಧರ್ಮಸ್ಥಳ ದೇವಾಲಯದ ವಿರುದ್ಧ ಅಪನಂಬಿಕೆ ಉಂಟು ಮಾಡುವಲ್ಲಿ ಕೆಲವರ ಪಾತ್ರ ಅಂತೂ ತುಂಬಾ ದೊಡ್ಡದು. ಅದರಲ್ಲೊಬ್ರು ಕೇರಳದ Manaf. ಈಗ ಅವರನ್ನು ಕೇರಳದ ಮೀಡಿಯಾಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳಾಗ್ತಿದ್ರೆ ಆ ವ್ಯಕ್ತಿ ಉತ್ತರಿಸಲು ತಡಬಡಿಸ್ತಾ ಇದ್ದಾರೆ. ಆ ವ್ಯಕ್ತಿ ಹೇಳ್ತಾರೆ, ಜೆ ಸಿ ಬಿಗಿಂತ ಗುಂಡಿಯನ್ನು ಅಗೆದು ಉಣುವ ಶಕ್ತಿ ಈ ಚಿನ್ನಯ್ಯನಿಗಿತ್ತಂತೆ. ಎಷ್ಟು ಅವನ ಅವನೀಗ ಆ ಮೀಡಿಯಾಗಳಲ್ಲಿ ಒಳ್ಳೆ ಕಾಮಿಡಿ ಪೀಸ್ ತರ ಆಗಿದ್ದಾನೆ. ಈ ಮನಾಫ್ ಯಾರು ಅಂತ ನಿಮಗೆ ಗೊತ್ತಿದೆ, ನಿಮಗೆ ಗೊತ್ತಿಲ್ಲದ ವ್ಯಕ್ತಿ ಅಲ್ಲ. ಯಾಕೆಂದ್ರೆ ಈ ಮನಾಫ್ ಜೊತೆ ನಾವೆಲ್ಲ ನಿಂತಿದ್ದೀವಿ ಒಂದು ಕಾಲದಲ್ಲಿ. ಮನಾಫ್ನ ಕಣ್ಣೀರಿಗೆ ನಾವೆಲ್ಲ ಕರಗಿದ್ದೀವಿ. ಓ, ಮಾಲೀಕನಂದ್ರೆ ಹೀಗೆ ಇರಬೇಕು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇವನ ಪರವಾಗಿ ನಿಂತಿದ್ದೀವಿ. ಇವನು ಎಲ್ಲರ ನಡುವೆ ಒಂದು ಹೀರೋ ರೀತಿ ಕಾಣಿಸ್ತಾ ಇದ್ದ. ಏನಪ್ಪ ಇವನ ಕತೆ ಅಂತ ನೋಡೋದಾದ್ರೆ, ಉತ್ತರ ಕನ್ನಡದಲ್ಲಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜುಲೈ ಹದಿನಾರಕ್ಕೆ ಒಂದು ಲ್ಯಾಂಡ್ ಸ್ಲೈಡ್ ಆಯಿತು. ಶಿರೂರಿನಲ್ಲಿ ನಡೆದ ಈ ಲ್ಯಾಂಡ್ ಸ್ಲೈಡ್ನಲ್ಲಿ ಕೇರಳದ ಅರ್ಜುನ್ ಎಂಬ ವ್ಯಕ್ತಿ ಲಾರಿ ಸಮೇತ ಕೊಚ್ಚಿ ಹೋಗಿದ್ದ ಪ್ರಕರಣ ನಿಮಗೆ ನೆನಪಿಗೆ ಬಂದಿರ್ಬೋದು. ಈಗ ಆ ವ್ಯಕ್ತಿಯ ಮಾಲೀಕ, ಆ ಅರ್ಜುನ್ ಯಾವ ಲಾರಿ ಓಡಿಸ್ತಿದನೋ ಆ ಲಾರಿಯ ಮಾಲೀಕ ಈ ಮನಾಫ್. ಆವಾಗ ಲಾರಿ ಕೊಚ್ಚಿ ಹೋದಾಗ ಮನಾಫ್ ಅಲ್ಲಿಗೆ ಬಂದು ಕಣ್ಣೀರಿಡುತ್ತಾ ರಾತ್ರಿ ಹಗಲು ಎನ್ನದೆ ಅಲ್ಲಿ ನಿಂತು ಅರ್ಜುನ್ ಲಾರಿ ಮರಳಿ ಸಿಗು, ಅರ್ಜುನ್ ದೇಹ ಏನು ಅಸ್ಥಿ ಪಂಜರದಂತ ದೇಹ ಮಾತ್ರ ಸಿಕ್ಕಿತ್ತು. ಆವಾಗ ಎರಡು ತಿಂಗಳ ನಂತರ ಅರ್ಜುನ್ ದೇಹ ಸಿಕ್ಕಿದ್ದು. ಅರ್ಜುನ್ ದೇಹ ಹಾಗೂ ಆ ನಜ್ಜುಗುಜ್ಜಾದ ಲಾರಿ ಸಿಗುವವರೆಗೂ ಮನಾಫ್ ಉತ್ತರ ಕನ್ನಡದಲ್ಲೇ ಇದ್ದು ಒಂದು ನಿರಂತರವಾಗಿ ಆ ಶೋಧ ಮಾಡೋರ ಜೊತೆ ಇದ್ರು. ಅಲ್ಲಿ ಏನ್ ನಡೀತಿದೆ, ಅಲ್ಲಿ ಏನಾಗ್ತಿದೆ ಎಂಬ ಮಾಹಿತಿಗಳನ್ನ ಮಾಧ್ಯಮಕ್ಕೆ ಕೊಡ್ತಾ ಇದ್ರು. ಈ ಮನಾಫಿಗೆ ಸ್ವಲ್ಪ ಕನ್ನಡ ಅರ್ಥ ಆಗುತ್ತೆ, ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡೋಕ್ಕೂ ಬರುತ್ತೆ. ಒಂದೇ ಇದರಲ್ಲಿ ಆ ಮನಾಫ್ ಈ ಕಡೆಯವರ ಜೊತೆನೂ ಕೆಲವೊಂದು ಮಾಹಿತಿಗಳನ್ನ ಹಂಚಿಕೊಳ್ತಿದ್ದ. ಕನ್ನಡದ ಮೀಡಿಯಾದವ್ರಿಗೂ ಅರ್ಥ ಆದ, ಕೇರಳ ಮೀಡಿಯಾದಲ್ಲಿ ತುಂಬಾ ಒಂದು ಪಾಪ್ಯುಲರ್ ಫಿಗರ್ ಆಗಿ ಕಾಣಿಸ್ಕೊಂಡ. ಇಂಥ ಮಾಲೀಕನಿದ್ದ ಮೇಲೆ ಅರ್ಜುನನಿಗೆ ಕುಟುಂಬಕ್ಕೆ ಭಯನೇ ಇಲ್ಲ ಅಂತ ದೊಡ್ಡ ದೊಡ್ಡ ಸುದ್ದಿಗಳು ಬಂತು. ಅರ್ಜುನ್ ಕುಟುಂಬ ಮಾತ್ರ ಈತನ ಮುಖವಾಡ ಅವರಿಗೆ ಆವಾಗಲೇ ಗೊತ್ತಿತ್ತು ಕಾಣುತ್ತೆ, ನಮಗೆಲ್ಲ ಈಗ ಗೊತ್ತಾಗಿದ್ದು. ನಾನು ಕೂಡ ನಂದೊಂದು ಲೇಖನವನ್ನಲ್ಲಿ ಹಾಕ್ತೀನಿ. ನಾನೊಂದು ಮೀಡಿಯಾದಲ್ಲಿ, ಪ್ರತಿಷ್ಠಿತ ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದಾಗ ಬರೆದ ಒಂದು ಲೇಖನ. ನಾನು ಕೂಡ ಈ ವ್ಯಕ್ತಿಯನ್ನು ವಾವುತ ವರ್ಣಿಸಿ ಬರೆದಿದ್ದೆ. ಅರ್ಜುನ ಕುಟುಂಬ ಈತನನ್ನು ತಳ್ಳಿ ಹಾಕಿದಾಗ, ನಿನ್ನ ಸಹಾಯ ನಮಗೆ ಬೇಡ ಅಂತ ಅವನ ದೂರ ಇಟ್ಟಾಗ ಎಲ್ಲರೂ ಅರ್ಜುನ್ ಕುಟುಂಬವನ್ನು ಟೀಕಿಸಿದ್ರು. ಆದ್ರೆ ಈಗ ಕೇರಳದ ಜನತೆಗೆ ಕೂಡ ಸಿಕ್ ಗೊತ್ತಾಗಿದೆ ಈ ಮನಾಫಾರು, ಅವನ ಹೊತ್ತುಕೊಂಡಿರೋ ಮುಖವಾಡ ಇದೆಯಲ್ಲ, ತುಂಬಾ ಒಳ್ಳೆಯ ಮುಖವಾಡ, ಅದು ಮುಖವಾಡ ಅಷ್ಟೇ, ಅವನ ನಿಜವಾದ ವ್ಯಕ್ತಿತ್ವ ಅಲ್ಲ ಅಂತ ಈ ಒಂದು ಧರ್ಮಸ್ಥಳ ಪ್ರಕರಣದ ಮೂಲಕ ಗೊತ್ತಾಗ್ತಾ ಸಾಕ್ತಾ ಇದೆ. ಈ ಧರ್ಮಸ್ಥಳ ಪ್ರಕರಣದಲ್ಲಿ ಈ ಮನಾಫ್ ಏನ್ ಮಾಡ್ದ ಅಂತ ನೀವು ಕೇಳೋದಾದ್ರೆ, ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಕೇರಳದಲ್ಲಿ ಧರ್ಮಸ್ಥಳದ ಪ್ರಕರಣವನ್ನು ತುಂಬಾ ಬೀಭತ್ಸವಾಗಿ ವರ್ಣಿಸ್ತಾ ಇದ್ದಾರೆ. ನಾವು ಆ ಗ್ರಾಮದವರಾಗಿ ನಮಗೆ ಭಯ ಹುಟ್ಟಬೇಕು ಆ ಪ್ಲೇಸಿಗೆ ಹೋಗೋಕೆ, ಆ ರೀತಿ ವರ್ಣನೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೆ. ಅದಕ್ಕೆ ಒಂದು ಪ್ರಮುಖ ಕಾರಣ ಅಂದ್ರೆ ಈ ಮನಾಫ್ ಕೇರಳದ ಮಾಧ್ಯಮದವರಿಗೆ ಇಲ್ಲಿಗೆ ಬರೋ ಭಾಷೆ ಗೊತ್ತಿರಲ್ಲ, ಇಲ್ಲಿಗೆ ಎಲ್ಲರೂ ಇವನ ಕನೆಕ್ಟ್ ಮಾಡ್ತಾರೆ. ಈತ ಅತಿ ರೋಚಕ ವರ್ಣರಂಜಿತವಾಗಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳಿದೆ, ಹೆಣ್ಣನ್ನ ಊತಾಕ್ತಾರೆ, ಚಿಕ್ಕ ಬಾಲಕಿಯನ್ನು ಊತಾಕಿದ್ದಾರೆ. ನರೇಶನ್ ಮಾಡಿದ್ದೇ ಮಾಡಿದ್ದು. ಈತನ ನರೇಶನಿಗೆ ಅಲ್ಲಿನ ಮೀಡಿಯಾಗಳು ಕೂಡ ಫುಲ್ ಫಿದಾ. ಈ ಈತ ಆವಾಗ ಅರ್ಜುನ ಪ್ರಕರಣದಲ್ಲಿ ಒಮ್ಮೆ ಹೀರೋ ಆಗಕ್ಕೆ ಹೋದ, ಈಗ ಮತ್ತೊಮ್ಮೆ ಅದೇ ಒಂದು ಚಾಳಿ ಬಳಸ್ಕೊಂಡು ಆವಾಗ ಜನನ ಮೋಸ ಮಾಡಿದ್ದ. ಅವನಿಗೆ ಗೊತ್ತಾಯ್ತು ನಾನು ಹೇಳಿದ್ದೆಲ್ಲ ಜನ ನಂಬ್ತಾರೆ ಅಂತ. ಈಗ ಕೂಡ ಅದೇ ಮಾಡ್ದ. ಧರ್ಮಸ್ಥಳಕ್ಕೆ ಬಂದ, ಧರ್ಮಸ್ಥಳಕ್ಕೆ ಬಂದು ಈ ಜಯಂತ್ ಅವ್ರ ಜೊತೆಲ್ಲ ನಿಂತ್ಕೊಂಡು ಹೇಳಿದ್ದೇ ಹೇಳಿದ್ದು, ಕತೆಗಳನ್ನು ಒಂದರ ಮೇಲೆ ಒಂದರ ಮೇಲೆ ಎಣೆದು ಬಿಟ್ಟಿದ್ದೇ ಬಿಟ್ಟಿದ್ದು. ನಿಮಗೊಂದು ಕತೆ ಹೇಳ್ತೀನಿ, ಇವ್ರು ಹೇಳಿದ್ರಲ್ಲಿ ಒಂದು ಒಬ್ಬ ಲಾರಿ ಚಾಲಕ ಹೀಗೆ ಹೋಗ್ತಾ ಇದ್ನಂತೆ. ಒಂದು ಹೆಣ್ಣು ಓಡ್ತಾ ಇದ್ಲು, ಅವಳು ರಕ್ತ, ಅವಳ ಮೈ ಮೇಲೆ ಬಟ್ಟೆ ಇರ್ಲಿಲ್ಲ, ರಕ್ತ ಎಲ್ಲ ಅವಳ ಮೈ ಮೇಲೆ ಇತ್ತು. ಆ ಲಾರಿ ಚಾಲಕನ ಕಾಪಾಡಿ ಕಾಪಾಡಿ ಓಡೋಷ್ಟರಲ್ಲಿ ಹಿಂದೆ ಒಂದು ಗುಂಪು ಬರುತ್ತಂತೆ, ನೀನು ನಿನ್ನ ಕೆಲಸ ಎಷ್ಟುಂಟು ನೋಡು ಹೋಗು ಅಂತಾರಂತೆ. ಅವರು ಅವನಿಗೆ ಭಯ ಆಗಿ ಅವನು ಹೋಗುವಷ್ಟರಲ್ಲಿ ಮಾರನೇ ನೋಡಿದ್ರೆ ಆ ಹುಡುಗಿದ ಶವ ಇಲ್ಲಿ ಸಿಕ್ಕಿರತ್ತಂತೆ. ಅದು ಯಾವ ಹುಡುಗಿ ಎಲ್ಲ ಈ ಒಂದು ಮನಾಫೆ ಬಂದು ಹೇಳ್ಬೇಕಾಗತ್ತೆ. ಹಾಗೆ ಕತೆ ಕಟ್ಟಿ ಕಟ್ಟಿ ಕೇರಳ ಮೀಡಿಯಾದಲ್ಲಿ ಒಂದು ದೊಡ್ಡ ಸುದ್ದಿಯನ್ನಾಗಿ ಹಬ್ಬಿಸುವಲ್ಲಿ ಯಶಸ್ವಿಯಾದ್ರು. ಇವರ ಮೂಲ ಉದ್ದೇಶ ಕೂಡ ಇದೇ ಆಗಿತ್ತು.
ಯಾವಾಗ ಈ ಮನಾಫ್ ಇಲ್ಲೇ ಬೀಡ್ಬಿಟ್ಟಿದ್ದ, ಕೆಲವರು ಯಾರು ಬಂದು ಧರ್ಮಸ್ಥಳದಲ್ಲಿ ಬೀಡ್ಬಿಟ್ಟಿದ್ರು ಅದೇ ರೀತಿ ಈ ಮನಾಫ್ ಕೂಡ ಬಂದಿದ್ದ. ಕೆಲವ್ರ ಹತ್ರ ಅವನು ಪ್ರಶ್ನೆ ಮಾಡ್ತಿದ್ದ, ನಿಮಗೇನ್ ಗೊತ್ತು ಈ ಪ್ಲೇಸ್, ನಾನು ಇಲ್ಲಿಗೆ ಬಂದಿದ್ದೀನಿ, ನೀವು ಇಲ್ಲಿಗೆ ಬಂದಿದ್ದೀರಾ? ಇಲ್ಲ ತಾನೆ, ನಾನು ಇಲ್ಲಿಗೆ ಬಂದಿದ್ದೀನಿ, ಇಲ್ಲಿ ಏನು ನಡೀತಿದೆ ಅಂತ ನನಗೆ ಗೊತ್ತಿದೆ ಅಂತೇಳಿ ಪುಂಕಾನು ಪುಕ್ಕ ಹೇಳ್ತಾ ಇದ್ದ ಕತೆ. ಅವ್ರು ನಂಬಿದ್ರು. ಕೆಲವರಂತೂ ಕಮ್ಯುನಿಸ್ಟ್ ಮೈಂಡ್ ಸೆಟ್ ಇರೋರು ಅದನ್ನು ತುಂಬಾ ರೋಚಕವಾಗಿ ಜನರ ಮುಂದೆ ಬಿತ್ತರಿಸಿದೆ ಬಿತ್ತರಿಸಿದ್ರು. ಅದುವರೆಗೂ ಧರ್ಮಸ್ಥಳದ ಆ ಭಾಗದ ಕೆಲವರಿಗೆ ಧರ್ಮಸ್ಥಳದ ಬಗ್ಗೆ ಅಷ್ಟು ಪರಿಚಯ ಇರಲ್ಲ ಇಲ್ಲದವರು ಕೂಡ ಧರ್ಮಸ್ಥಳ ಎಂಬ ಒಂದು ಪ್ಲೇಸ್ ಅನ್ನು ಭಯಾನಕವಾಗಿ ನೋಡಲಾರಂಭಿಸಿದ್ರು. ನನ್ನ ಫ್ಯಾಮಿಲಿ ಕೆಲವರು ಕೂಡ ಕೇರಳದಲ್ಲಿದ್ದಾರೆ, ಅವರುಗಳು ಕೂಡ ಫೋನ್ ಮಾಡಿ ನಿಮ್ಮ ಊರು ಈ ರೀತಿ ಅಂತ ಕೇಳಿದಾಗ ಏನ್ ಹೇಳೋದು, ಹೇಗೆ ಅವರಿಗೆ ಉತ್ತರಿಸುದು? ಯಾಕೆಂದ್ರೆ ನಮ್ಮಲ್ಲಿ ಏನು ಹೇಳಕ್ ಆಗ್ತಾ ಇಲ್ಲ, ಇವರು ಅಷ್ಟು ಒಂದು ಕಥೆಯನ್ನು ಕಟ್ಟಿ ಇಟ್ಟಿದ್ರು. ಅಂತ ಮನಾಫಿಗೀಗ ಕೇಡುಗಾಲ ಸ್ಟಾರ್ಟ್ ಆಗಿದೆ. ಈಗ ಅಲ್ಲಿಯ ಮೀಡಿಯಾಗಳು ಈತನಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಆಗ್ತಾ ಇದ್ದಾರೆ, ಈತನ ಬಳಿ ಉತ್ತರಿಸಲು ಉತ್ತರಗಳಿಲ್ಲ. ಅವನೊಬ್ಬ ಲಾರಿಗಳ ಒಡೆಯನಂತೆ, ಓನರಂತೆ. ಅವನು ಈಗ ಅವನು ಹೇಳುವ ಕತೆ ಹೆಂಗೆ ಇದ್ರೆ, ಅವನ ಲಾರಿಲಿ ಏನು ಎಷ್ಟು ಲಗೇಜ್ ಹೊರುತ್ತೆ ಅಷ್ಟು ಲಗೇಜ್ ಅನ್ನು ಒಂದು ಆಟೋದಲ್ಲಿ ಹೊತ್ತು ತಗೊಂಡು ಹೋಗ್ಬೋದು ಅನ್ನೋ ರೀತಿಲಿ ಕತೆ ಹೇಳ್ತಾ ಇದ್ದಾನೆ. ಜೆ ಸಿ ಪಿನ ಆ ಜೆ ಸಿ ಬಿ ಆಗ್ತಾನೆ ನಾವು ಶವಗಳು ಎಷ್ಟಿದೆ, ಇದೆಯಾ, ಮೂಳೆ ಸಿಕ್ಕಿದೆಯಾ ಅಂತೆಲ್ಲ ನೋಡಿದ್ದು. ಇವನು ಹೇಳುದು ಇಲ್ಲ ಅಂತೆ, ಆ ಗುದ್ದಲಿ ಪಿಕಾಸಿನಿಂದ ಅದ್ದು ಅದಕ್ಕಿಂತ ಜೆ ಸಿ ಬಿ ಎಷ್ಟು ಆಳ ತೆಗೆಯಬಲ್ಲದೋ ಅದಕ್ಕಿಂತ ಆಳವಾಗಿ ಚಿನ್ನಯ್ಯ ಹೋಗಿ ಹೆಣಗಳನ್ನ ಊತಾಕಿದಂತೆ, ಅದನ್ನು ತೆಗೆಯುವ ಜೆ ಸಿ ಬಿ ನಮ್ಮಲ್ಲಿ ಇಲ್ಲವಂತೆ. ಇವರು ಹೇಳಿದ ಎಲ್ಲಾ ಬುರುಡೆಗಳು ಹೇಗಿದೆ ನೋಡಿ. ಹುಡುಕಲು ಆಧುನಿಕ ತಂತ್ರಜ್ಞಾನ ಬರಲೇಬೇಕು ಒತ್ತಾಯ ಮಾಡಿದ್ರೆ ಅದನ್ನು ತಂದಾಯಿತು, ಅಲ್ಲಿಯೂ ಏನು ಸಿಗ್ಲಿಲ್ಲ. ಏನೂ ಸಿಗದೇ ಇದ್ದಾಗ ಇವರೆಲ್ಲ ಈಗ ಫ್ರಸ್ಟ್ರೇಷನ್ ಮೂಡಿಗೆ ಹೋಗಿದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲರ ಮುಖಗಳನ್ನ ನೋಡುವಾಗನೂ ಗೊತ್ತಾಗುತ್ತೆ ಎಲ್ಲ ಫ್ರಸ್ಟ್ರೇಷನ್ ಮೂಡಲ್ಲಿದ್ದಾರೆ. ಇನ್ನೇನೇನು ಕತೆಗಳು. ಒಂದು ಇನ್ನೊಂದು ವಿಷಯ, ಮಂಡ್ಯದಲ್ಲಿ ಒಂದು ಸ್ಫೋಟಕ, ಮಂಡ್ಯ ಮಹಿಳೆಯ ಒಂದು ಸ್ಫೋಟಕ ಆಡಿಯೋ ಈಗ Viral ಆಗ್ತಾ ಇದೆ, ಅದನ್ನು ಕೂಡ ನೀವು ಗಮನಿಸಿ. ಅಷ್ಟು ಸಾಕ್ಷಿ ಇದ್ದದ್ದು, ಕಣ್ಣಿಂದ ಕಣ್ಣಾರೆ ನೋಡಿದ ಆ ಮಹಿಳೆ ಹೋಗಿ ಎಸ್ ಐ ಟಿ ಮುಂದೆ ಹೇಳಿಕೆ ಕೊಡ್ಲಿ, ನಾನು ಎಸ್ ಐ ಟಿ ಮುಂದೆ ಹೇಳಿಕೆ ಕೊಡ್ಲಿ ಸಿದ್ಧ ತಂದಿದ್ದಾಳೆ, ಎಸ್ ಐ ಟಿ ಮುಂದೆ ಹೇಳಿಕೆ ಕೊಡ್ಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ಅದು ಮಾಡಕ್ಕೆ ಇವ್ರು ರೆಡಿ ಇಲ್ಲ. ಇವರೆಲ್ಲರೂ ಕತೆ ಕಟ್ಟಿಕೊಳ್ಳಿ ಯಶಸ್ವಿ ಆಗ್ತಾರೆ, ನಾವು ಕತೆ ಕೇಳಿ ಅದನ್ನು ನಂಬುವಲ್ಲಿ ತುಂಬಾ ಜಾಣ್ರು. ಹಾಗಾಗಿಯೇ ನಮ್ಮನ್ನು ಇವತ್ತು ಈ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಇದ ಇದನ್ನ ಹೇಳಿದ್ರೆ ಹೇಳ್ತಾರೆ ನಾವೆಲ್ಲ ಪೇಮೆಂಟ್ ಗಿರಾಕಿಗಳು, ಯಾರು ಪೇಮೆಂಟ್ ಕೊಡ್ತಾರೆ ಅಂತ ಇವರೇ ಹೇಳ್ಬೇಕಾಗತ್ತೆ. ಇಲ್ಲಿ ಈಗ ನಾನು ಇನ್ನೊಂದು ವಿಷಯ ಹೇಳ್ತೀನಿ, ಇಷ್ಟೆಲ್ಲ ನಾನು ಮಾತಾಡ್ತಿದ್ದೀನಲ್ಲ, ಇದೇ ಇದನ್ನ ಇವರ ಪರವಾಗಿ ಒಂದು ಮಾಡಿದ್ರೆ ನಾನು ಇಷ್ಟೊತ್ತಿಗೆ ಒಂದು ಲಕ್ಷ ಸಬ್ಸ್ಕ್ರೈಬ್ ಪಡಿತಿದ್ನ ಏನೋ. ಇಲ್ಲಿ ನೋಡಿ, ನಮಗೆ ನಾವು ಸತ್ಯ ಹೇಳ್ತಾ ಇದ್ರು, ಏನ್ ತನಿಖೆ ಬರ್ತಿದೆ ಅದೇ ಹೇಳ್ತಿದ್ರು, ಅದನ್ನು ನಂಬೋದಕ್ಕೆ ಜನ ಸಿದ್ಧ ಇಲ್ಲ.